ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು hire purchase system. So hire purchase system ಮೇಲೆ ಆಲ್ರೆಡಿ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇನೆ. So type number 1, type number 2, type number 3, type number 4 solve ಮಾಡಿದ್ದೀನಿ. ಸೊ ಇದ್ರಲ್ಲಿ ನಿಮಗೆ ಲಾಸ್ಟ್ ಟೈಪ್. ಸೊ ಎಕ್ಸಾಮ್ದಲ್ಲಿ ಮೇ ಬಿ ಈ 5 ಟೈಪ್ಸ್ ಮೇಲೆ ಒಂದು ಯಾವ್ದಾರು ಒಂದು ಪ್ರಾಬ್ಲಮ್ ನಿಮಗೆ ಕೇಳ್ತಾರೆ. ಅಲ್ಲಿ 5 ಮಾರ್ಕ್ಸ್ದಲ್ಲಿ 1 ಟೈಪ್ ಯಾವ್ದಾರು ಕೇಳ್ತಾರೆ. ನೆಕ್ಸ್ಟ್ ಅದೇ ರೀತಿ 10 ಮಾರ್ಕ್ಸಲ್ಲಿ ಕೂಡ ಒಂದು ಯಾವ್ದಾರು ಒಂದು ಟೈಪ್ ಕೇಳ್ತಾರೆ. ಮೇ ಬಿ ಕೇಸ್ ಸ್ಟಡಿ ಕೂಡ ಬೇರೆ ಟೈಪ್ ಕೇಳ್ಬೋದು. ಅಂದರೆ ಈ ಥರ ಟೈಪ್ ನಂಬರ್ 5 ಏನಿದೆಯಲ್ಲ, ಸೊ ಇದರಲ್ಲೇ ನಿಮ್ಮ ಸಿಲೆಬಸ್ ರಿಲೇಟೆಡ್ ಇದೆ. ಸೊ ಇದು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬೆಳಗಾವಿ. ಸೊ ಇದರಲ್ಲೆಲ್ಲ ಒಂದು ಯಾವ್ದಾರು ಒಂದು ಅಂದರೆ ಟೈಪ್ ಒಂದು ಯಾವ್ದಾರು ಒಂದು ಕೇಳ್ತಾರೆ, ಟೈಪ್ ಯಾವುದು. ಸೊ ಇನ್ನೂ ನಮ್ಮ ಚಾನಲನ್ನು ಯಾರು subscribe ಮಾಡಿಲ್ಲ ಅಂದರೆ subscribe ಮಾಡಿರಿ, ಪ್ರೆಸ್ the bell icon. ನಾವು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ಕೂಡ ನೀವು ಈಸಿಯಾಗಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಸೊ ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಕೂಡ ಶೇರ್ ಮಾಡಿರಿ. ನಾನು ಆಲ್ರೆಡಿ ಈಗ ಬ್ರ್ಯಾಂಚ್ ಅಕೌಂಟ್ಸ್ ಮೇಲೆ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೀನಿ. ಸೊ ಅವನ್ನೆಲ್ಲ ಕ್ಲಾಸನ್ನು ನೋಡಿರಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊರಿ. ನೆಕ್ಸ್ಟ್ ಕನ್ಸೈನ್ಮೆಂಟ್ ಅಕೌಂಟ್ ಕೂಡ ನಾನು ಸಾಲ್ವ್ ಮಾಡಿದ್ದೀನಿ. ನೆಕ್ಸ್ಟ್ ಅದೇ ರೀತಿ ಈ ಯಾವುದಿದೆ hire purchase system HPS. So ಇದರ ಮೇಲೆ ಕೂಡ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ತಾಯಿದ್ದೀವಿ. ಸೊ ಆಲ್ರೆಡಿ ಈಗೂ ಕೂಡ ನಾನು ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೀನಿ. ಸೊ ಇದನ್ನ ಪ್ರಾಬ್ಲಮನ್ನು ನೋಡೋಣ ಯಾವ ಥರ ಇದೆ ಅಂತೇಳಿ. ಫಸ್ಟ್ ಪ್ರಾಬ್ಲಮ್ ನೋಡ್ರಿ ಇದನ್ನ. ಸೊ ಇಲ್ಲಿ ಏನು ಹೇಳ್ತಾರೆ ನಿಮಗೆ, calculate cash price of an assets from the following information. Down payment 18,000. ನೆನ್ಪಿಟ್ಕೋರಿ, important ಪಾಯಿಂಟ್ಸ್ಗಳಿವ. First instalment payable at of first year 14,400. Okay, second instalment payable at end of second year 13,200, 13,800. Okay, third installment payable at end of third year rupees 13,200. Okay, fourth installment payable at end of fourth year rupees 12,600. Rate of interest at 5% per annum. So ಇಲ್ಲಿ ಏನು different, first type 1, first second type, type number 3, type number 4, okay, type number 5 ಇದೆ. ಸೊ ಯಾಕೆ ನಾ ಇವು ಟೈಪ್ ನಂಬರ್ ಹೇಳತ್ತೇನೆ ಅಂದರೆ ಭಾಳ ಇಂಪಾರ್ಟೆಂಟ್ ನಿಮ್ಗೆ. ಇವು ಸಿಲೆಬಸ್ಸಲ್ಲಿ ಕೂಡ ಇಂಪಾರ್ಟೆಂಟ್. ಇಟ್ಟು ಟೈಪ್ದಾಗ ಯಾವ್ದಾರು ಒಂದು ಪ್ರಾಬ್ಲಮ್ ಕೇಳ್ತಾರೆ, ಬಟ್ ನಾವು ಅದನ್ನ ಐಡೆಂಟಿಫೈ ಯಾವ ಥರ ಮಾಡಬೇಕು, ಯಾವ ರಿಲೇಟೆಡ್ ನಾವು ಚಾರ್ಟ್ ಹಾಕಬೇಕು. ಸೊ ಎಲ್ಲ ನಿಮ್ಗೆ ಈಗ ಫಸ್ಟ್ ಕ್ಲಾಸನ್ನು ನಾನು ಹೇಳ್ತಾ ಇದ್ದೀನಿ. ಫಸ್ಟ್ ಟೈಪ್ ನಂಬರ್ 1ದಾಗ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಟೈಪ್ 2, 3, 4, ಫಿಫ್ತ್. ಈ ಟೈಪ್ ನಂಬರ್ ಫಿಫ್ತ್ ಯಾವ ಥರ ಐಡೆಂಟಿಫೈ ಮಾಡೋದು ಅಂದ್ರೆ, ಟೈಪ್ ನಂಬರ್ 1 ಹೇಳುವಾಗ ಟೈಪ್ ನಂಬರ್ 1 ಯಾವ ಥರ ಐಡೆಂಟಿಫೈ ಮಾಡ್ತಾರೆ ಹೇಳಿದ್ದೀನಿ. ಸೊ ಯಾವ ಕ್ಲಾಸ್ ಇದೆಯಲ್ಲ, ಟೈಪ್ ಯಾವಾಗ ಹೇಳಿದ್ದೀನಲ್ಲ, ಸೊ ಅವಾಗ ನಿಮ್ಗೆ ಆ ಟೈಪ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಇವಾಗ ನೋಡಿರಿ, ಟೈಪ್ ನಂಬರ್ 5 ಇದೆ. ಸೊ ಯಾಕೆ ನಾವು ಇದಕ್ಕೆ ಟೈಪ್ ನಂಬರ್ 5 ಅಂತ ಹೇಳಿ ನಾವು ಕನ್ಸಿಡರ್ ಮಾಡಬೇಕು ಟೈಪ್ ನಂಬರ್ 5 ಅಂತೇಳಿ ಅಂದರೆ, ಸೊ ಒಂದು ನೋಡಿರಿ, ಈಗ ಜಸ್ಟ್ ಅಬ್ಸರ್ವ್ ಮಾಡಿರಿ, ಇಲ್ಲಿ ಏನಿಲ್ಲ, ಏನು ಕೊಟ್ಟಿಲ್ಲ ನಿಮಗೆ. ಈಗ ಫಸ್ಟ್ ಡೌನ್ ಪೇಮೆಂಟ್ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ಡೌನ್ ಪೇಮೆಂಟ್ 18,000 ಕೊಟ್ಟಿದ್ದಾರೆ. ಓಕೆ, ಇದು ಡೌನ್ ಪೇಮೆಂಟ್ 18,000. ನೆಕ್ಸ್ಟ್ ನೋಡಿರಿ, ಫಸ್ಟ್ ಇಯರ್ ಇನ್ಸ್ಟಾಲ್ಮೆಂಟ್ ಕೊಟ್ಟಿದ್ದಾರೆ 14,400 ಕೊಟ್ಟಿದ್ದಾರೆ. ಓಕೆ, ಸೆಕೆಂಡ್ ಇಯರ್ ಇನ್ಸ್ಟಾಲ್ಮೆಂಟ್ ಕೊಟ್ಟಿದ್ದಾರೆ 13,000, ಸೆಕೆಂಡ್ ಇಯರ್ದ 13,800 ಕೊಟ್ಟಿದ್ದಾರೆ. ಓಕೆ, ಥರ್ಡ್ ಇಯರ್ ಇನ್ಸ್ಟಾಲ್ಮೆಂಟ್ ಕೊಟ್ಟಿದ್ದಾರೆ 13,200, ಥರ್ಡ್ ಇಯರ್ದ 13,200 ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಅದೇ ರೀತಿ ರೇಟ್ ಆಫ್ ಇಂಟ್ರೆಸ್ಟ್ ಕೊಟ್ಟಿದ್ದಾರೆ, ಆಟ್ 5% ಕೊಟ್ಟಿದ್ದಾರೆ. ಸೊ ಇನ್ನೇನು ಉಳಿತು ಪ್ರಾಬ್ಲಮ್ದಲ್ಲಿ? ಇನ್ನು missing information cash price. So cash price ಏನಿದೆಯಲ್ಲ, ಕ್ಯಾಶ್ ಪ್ರೈಸ್ ಅನ್ನೋದು missing information, cash price. So ಅದನ್ನು ನಿಮ್ಗೆ ಮಿಸ್ಸಿಂಗ್ ಇನ್ಫಾರ್ಮೇಷನ್ ಫೈಂಡ್ ಔಟ್ ಮಾಡಿದರೆ ಅಂದರೆ ಮಾತ್ರ ನಿಮಗೆ ಈ ಚಾರ್ಟ ಡಿಸ್ಪ್ಲೇ ಮಾಡೋಕ್ಕೆ ಬರ್ಬೋದು. ಸೊ ಅಂದರೆ ಈಗ ನಾವು ಕ್ಯಾಶ್ ಪ್ರೈಸ ಮಿಸ್ಸಿಂಗ್ ಇನ್ಫಾರ್ಮೇಷನ್. ಮತ್ತು ನೀವು ಅನ್ಬೋದು ಸರ್, ಮತ್ತು ಕ್ಯಾಶ್ ಪ್ರೈಸ ಆ್ಯಕ್ಚುಲಿ ಟೈಪ್ ನಂಬರ್ 4ದಾಗೂ ಕೊಟ್ಟಿರೋದಿಲ್ಲಲ್ಲ, ಇದು ಟೈಪ್ ನಂಬರ್ 4 ಅಂತೇಳಿ ಕನ್ಸಿಡರ್ ಮಾಡ್ಬೋದಲ್ಲ. ಸೊ ಈ ಥರ ನೀವು ಅನ್ಬೋದು. ಬಟ್ ಇನ್ನೊಂದು ಇನ್ಫಾರ್ಮೇಷನ್ ಹೇಳ್ತೇನೆ ನೋಡಿರಿ. ಈಗ ಟೈಪ್ ನಂಬರ್ 4 ನೋಡೋಣ, ಒಂದು ನಿಮಿಷ, ಜಸ್ಟ್ ಒಂದು ನಿಮಿಷ. ಈಗ ನೋಡಿರಿ, ಟೈಪ್ ನಂಬರ್ 4ದಲ್ಲಿ ಒಂದು ಪ್ರಾಬ್ಲಮ್ ನಾನು ಪ್ರೀವಿಯಸ್ ಕ್ಲಾಸ್ನ ಸಾಲ್ವ್ ಮಾಡಿದ್ದೀನಿ. ಏನಿದೆ? 2.7232. ಇಲ್ಲಿ NVT value ಅಂತ ಕೊಟ್ಟಿದ್ದಾರೆ ನೋಡಿರಿ. Purchase present value of the annuity value ಅಂತ ಕೊಟ್ಟಿದ್ದಾರಲ್ಲ, 2.7232. ಈ ಥರ ಪ್ರಾಬ್ಲಮ್ದಲ್ಲಿ ಇಲ್ಲಿ ಏನಾದರೂ ಕೊಟ್ಟಿದ್ದಾರೆ ನೋಡಿರಿ. ಇಲ್ಲಿ ಓಕೆ, ಇಲ್ಲಿಯೂ ಕ್ಯಾಶ್ ಪ್ರೈಸ್ ಕೊಟ್ಟಿಲ್ಲ, ಓಕೆ, ಬಟ್ NVT value ನಿಮ್ಗೆ ಕೊಟ್ಟಿರ್ತಾರೆ. ಇದನ್ನು ಪಾಯಿಂಟ ನೀವು ಅಬ್ಸರ್ವ್ ಮಾಡಬೇಕು. ಸೊ ಇಲ್ಲಿ ನೋಡಿರಿ, ಇವಾಗ NVT ವ್ಯಾಲ್ಯೂನ ಕೊಟ್ಟಿಲ್ಲ ಪ್ರಾಬ್ಲಮ್ದಲ್ಲಿ, ಎಲ್ಲಿ NVT value ಇಲ್ಲ ಅಬ್ಸರ್ವ್ ಮಾಡಿರಿ. So it is a type number 5 ಅಂತೇಳಿ ನೀವು ಐಡೆಂಟಿಫೈ ಮಾಡ್ಬೋದು easily. Type number 5, type number 1ದಲ್ಲಿ cash price ಕೊಟ್ಟಿರ್ತಾರೆ, ಟೈಪ್ ನಂಬರ್ 2ದಲ್ಲಿ ಕೊಟ್ಟಿರ್ತಾರೆ, ಟೈಪ್ ನಂಬರ್ 3ದಲ್ಲಿ ಕೊಟ್ಟಿರ್ತಾರೆ. ಬಟ್ ಅಲ್ಲಿ 3ದಲ್ಲಿ ರೇಟ್ ಆಫ್ ಇಂಟ್ರೆಸ್ಟ ಇದು ಕೊಟ್ಟಿರೋದಿಲ್ಲ, ರೇಟ್ ಆಫ್ ಇಂಟ್ರೆಸ್ಟ್ ಕೊಟ್ಟಿರೋದಿಲ್ಲ. ನೆಕ್ಸ್ಟ್ ಟೈಪ್ ನಂಬರ್ 4ದಲ್ಲಿ NVT value ಕೊಟ್ಟಿರ್ತಾರೆ, ಕ್ಯಾಶ್ ಪ್ರೈಸ್ ಕೊಟ್ಟಿರೋದಿಲ್ಲ. ಟೈಪ್ ನಂಬರ್ 5ದಾಗ ಕೂಡ ಕ್ಯಾಶ್ ಪ್ರೈಸ ಕೊಟ್ಟಿರೋದಿಲ್ಲ, NVT ವ್ಯಾಲ್ಯೂನು ಕೊಟ್ಟಿರೋದಿಲ್ಲ. ಓಕೆ, ಈ ಥರ ಪ್ರಾಬ್ಲಮ್ ಇದೆ. ಸೊ ಇದನ್ನು ಹೆಂಗೆ ಸಾಲ್ವ್ ಮಾಡ್ಬೇಕಂದ್ರೆ ಸ್ವಲ್ಪ ಡಿಫ್ರೆಂಟ್ ವೇ ಇದೆ. ಸೊ ಈ ಥರ ಫಸ್ಟ್ ಏನು ಮಾಡಿರಿ, ಸೊಲ್ಯೂಷನ್ ಅಂತ ಹೆಡ್ಡಿಂಗ್ ಕೊಡ್ರಿ, ಅಂದ್ರೆ ಒಂದು ಆನ್ಸರ್ ಅಂತ ಹಾಕಬೇಕು. So chart showing of cash price ಅಂತ ಹೆಡ್ಡಿಂಗ್ ಕೊಡ್ರಿ. ಫಸ್ಟ್ ಇಯರ್ ತೋರಿ, ಸೆಕೆಂಡ್ ಒನ್ ಇನ್ಸ್ಟಾಲ್ಮೆಂಟ್ ತಗೋರಿ, ಥರ್ಡ್ ಒನ್ ಇಂಟ್ರೆಸ್ಟ್ ತಗೋರಿ, ಲಾಸ್ಟ್ ಕಾಲಮ ಕ್ಯಾಶ್ ಪ್ರೈಸ್ ಅಂತ ಹೇಳಿ ತೆಗೆದುಕೊಳ್ಬೇಕು. ಸೊ ಇವಾಗ ಅಬ್ಸರ್ವ್ ಮಾಡಿರಿ, ಎಷ್ಟು ಇಯರ್ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. First year, okay, second year, okay, third year, okay, fourth year. Fourth year ತನಕ ಕೊಟ್ಟಿದ್ದಾರೆ. ಅಂದ್ರೆ ನೀವೇನು ಮಾಡ್ಬೇಕು, ಅವನ್ನ ಉಲ್ಟಾ ತೊಗೋಬೇಕು. ಅಂದರೆ fourth first, third, second, first. Next down payment ಒಂದು ಮಾಡಿದ್ದಾರೆ. ಎಷ್ಟು? 18,000 ಡೌನ್ ಪೇಮೆಂಟ್ ಮಾಡಿ. ಸೊ ಅದಕ್ಕೆ ಏನು ಮಾಡಿರಿ, ಸ್ಟಾರ್ಟಿಂಗ್ ಇಯರ್ ಅಂತ ಹಾಕ್ರಿ. ಅದಕ್ಕೆ 0 ಹತ್ತು ಅಂದ್ರೆ ನಡೀತದೆ, ಸ್ಟಾರ್ಟಿಂಗ್ ಇಯರ್ ಅಂತ ಹಾಕ್ರಿ. ಸೊ ಇಲ್ಲಿ year actually first instalment, second instalment, third, fourth ಈ ಥರ ಹೇಳಿದ್ದಾರೆ. ಸಪೋಸ್ ಏನೇ ಡೇಟ್ ಕೊಟ್ರಂದ್ರೆ ಡೇಟ್ ನೀವು ತೆಗೆದುಕೊಳ್ಬೇಕು. ಓಕೆ, ಎಷ್ಟು ಅಬ್ಸರ್ವ್ ಮಾಡಿರಿ. ಸೊ ನೆಕ್ಸ್ಟ್ ಇನ್ನು ಇನ್ಸ್ಟಾಲ್ಮೆಂಟ್ ಎಷ್ಟು ಕೊಟ್ಟಿದ್ದಾರೆ ಅಲ್ಲಿ ಆ್ಯಸ್ it is ಅವನ್ನ ಇಲ್ಲಿ ಬರಿಬೇಕು. ಸೊ ಮೆನ್ಷನ್ ಮಾಡಬೇಕಿಲ್ಲಿ. ಸೊ ಸ್ಟಾರ್ಟಿಂಗ್ ಇದರಿಂದ ಸ್ಟಾರ್ಟ್ ಮಾಡ್ಬೇಕು. ಇದು ಡೌನ್ ಪೇಮೆಂಟ್ 18,000. ಓಕೆ, ಇದೆಲ್ಲ ಪ್ರಾಬ್ಲಮ್ದಲ್ಲಿ 18,000 ಡೌನ್ ಪೇಮೆಂಟ್ ಇದೆ. ನೆಕ್ಸ್ಟ್ ಫಸ್ಟ್ ಇನ್ಸ್ಟಾಲ್ಮೆಂಟ್ ಎಷ್ಟಿದೆ? 14,400 ಇದೆಯಲ್ಲ. ಸೊ ಡೈರೆಕ್ಟಾಗಿ 14,400 ಫಸ್ಟ್ ಇನ್ಸ್ಟಾಲ್ಮೆಂಟ್. ಹಿಂಗೆ ಉಲ್ಟಾ ಮಾಡ್ಕೋತ ಬರಬೇಕು ಅವನ. ನೆಕ್ಸ್ಟ್ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ಎಷ್ಟಿದೆ ನೋಡಿರಿ, ಅಬ್ಸರ್ವ್ ಮಾಡಿರಿ, 13,800 ಇದೆ. ಸೊ ಅದನ್ನೇನು ಮಾಡಿರಿ, 13,800 ಮೆನ್ಷನ್ ಮಾಡಿ. ಥರ್ಡ್ ಇನ್ಸ್ಟಾಲ್ಮೆಂಟ್ ಎಷ್ಟಿದೆ ನೋಡಿರಿ, ಥರ್ಡ್ ಇನ್ಸ್ಟಾಲ್ಮೆಂಟ್ 13,200 ಇದೆ. ಓಕೆ, ಫೋರ್ತ್ ಇನ್ಸ್ಟಾಲ್ಮೆಂಟ್ ಎಷ್ಟಿದೆ ನೋಡಿರಿ, 12,600 ಇದೆ. ಓಕೆ, ಸೊ ಈ ಥರ ಮೆನ್ಷನ್ ಮಾಡಬೇಕು. ಇವನು ಇನ್ಸ್ಟಾಲ್ಮೆಂಟ ಮೆನ್ಷನ್ ಮಾಡಿ ನಂತರ ಏನು ಮಾಡ್ರಿ, ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಯಾವ ಥರ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಮಾಡೋದು ಅಂದರೆ ವೆರಿ ಸಿಂಪಲ್ ಇದೆ ನೋಡಿರಿ. ಇವಾಗ ಮತ್ತಿನ್ನು ಉಲ್ಟಾ ಬರ್ಬೇಕು, ನಾವು ಫೋರ್ತ್ ತೆಗೆದುಕೊಳ್ಬೇಕು. ಫೋರ್ತ್ ಇಯರ್ ತೆಗೆದುಕೊಳ್ರಿ. ಸೊ ಫೋರ್ತ್ ಇಯರ ಇನ್ಸ್ಟಾಲ್ಮೆಂಟ್ ಎಷ್ಟು ರುಪೀಸ್ ಇದೆ? 12,600 ಇದೆಯಲ್ಲ. ಸೊ ಅದನ್ನ ಇಲ್ಲಿ ತೆಗೆದುಕೊಳ್ರಿ. 12,600 ಇಂಟು 5 ತೆಗೆದುಕೊಳ್ಬೇಕು. 5 ಯಾಕಪ್ಪ ಅಂದರೆ ಸೊ ಇಂಟ್ರೆಸ್ಟ್ ಎಷ್ಟಿದೆ ನೋಡಿರಿ, ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ ಪ್ರಾಬ್ಲಮ್ದಲ್ಲಿ 5% ಪರ್ ಎನಮ್ ಅಂತಿದೆಯಲ್ಲ. ಸೊ 5% ತೆಗೆದುಕೊಳ್ರಿ, ಡಿವೈಡೆಡ್ ಬೈ 105 ಮಾಡಬೇಕು. ಸೊ ಯಾವುದು ಟೈಪ್ದಾಗ ನಾವು ಹಿಂಗೆ ಈ ಥರ ಮಾಡೋದಿಲ್ಲ. ಸೊ ಟೈಪ್ ನಂಬರ್ 5 ಇದ್ದಾಗ, ಫಿಫ್ತ್ ಇದ್ದಾಗ ಅಷ್ಟೇ ನಾವೇನು ಮಾಡಬೇಕು. ಸಪೋಸ್ ಫಾರ್ ಎಕ್ಸಾಂಪಲ್ ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ 10% ಕೊಟ್ಟರೆ ಡಿವೈಡೆಡ್ ಬೈ 110 ತೆಗೆದುಕೊಳ್ಬೇಕು. ರೇಟ್ ಆಫ್ ಇಂಟ್ರೆಸ್ಟ ಸಪೋಸ ಎಷ್ಟಿದು rate of interest in case ಏನಾದರೂ 20% ಕೊಟ್ಟರೆ ಅಂದರೆ ಏನು ಮಾಡಬೇಕು, 20 ಡಿವೈಡೆಡ್ ಬೈ 120 ತೆಗೆದುಕೊಳ್ಬೇಕು. ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ rate of interest at 5% ಕೊಟ್ಟಿದ್ದಾರೆ ಅಂದ್ರೆ 5 ಡಿವೈಡೆಡ್ ಬೈ 105 ತೆಗೆದುಕೊಳ್ರಿ. ಈ ಅಮೌಂಟ್ ಎಷ್ಟು ಬರುತ್ತೆ? 600. ಆ್ಯಸ್ it is ಇದನ್ನ ಫೋರ್ತ್ ಇಯರ್ ಇನ್ಸ್ಟಾಲ್ಮೆಂಟ್ದಾಗ ಇಂಟ್ರೆಸ್ಟ್ ಕಾಲಮ್ದಲ್ಲಿ ಮೆನ್ಷನ್ ಮಾಡಬೇಕು. ಸಿಕ್ಸ್ತ್ ಎಷ್ಟಿದೆ? 600 ಮೆನ್ಷನ್ ಮಾಡಿರಿ.
So fourth year instalment 600 mention ಮಾಡಿದ್ವಿ. ಸೊ ನೆಕ್ಸ್ಟ್ ಇನ್ನು ಏನು ಮಾಡಬೇಕು? ಇನ್ನು ಥರ್ಡ್ ಇಯರ್ ಇನ್ಸ್ಟಾಲ್ಮೆಂಟ್ ತೆಗೆದುಕೊಳ್ಬೇಕು. ಹೆಂಗೆ ತೆಗೆದುಕೊಳ್ಬೇಕಂದ್ರೆ ಫಸ್ಟ್ ನೋಡಿರಿ, ಥರ್ಡ್ ಇಯರ್ ಇನ್ಸ್ಟಾಲ್ಮೆಂಟ್ ತೆಗೆದುಕೊಳ್ರಿ. ಫಸ್ಟ್ ಎಷ್ಟು ಮಾಡಿದ ನಾವು ಇನ್ಸ್ಟಾಲ್ಮೆಂಟ? 13,200 ಮಾಡಿದ್ದಾನೆ. ಸೊ ಭಾಳ ಇಂಪಾರ್ಟೆಂಟ್ ಇದೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂದಿಂದ 13,200. ಸೊ ಇದರಲ್ಲಿ ಏನು ಮಾಡಬೇಕು ಈಗ? ಇವಾಗ ಏನು ಮಾಡಿರಿ, ಇನ್ಸ್ಟಾಲ್ಮೆಂಟ್ ತೆಗೆದುಕೊಂಡಿದ್ರೆ 600 ಇಂಟ್ರೆಸ್ಟ್ ಬಂದಿದೆಯಲ್ಲ ನಮ್ದು. ಸೊ ಏನು ಮಾಡಿರಿ, 12,600 ಮೈನಸ್ ಮಾಡಬೇಕು. ಇಂಟ್ರೆಸ್ಟ್ ಮೈನಸ್ ಮಾಡಿದಾಗ ಕ್ಯಾಶ್ ಪ್ರೈಸ್ ಬರುತ್ತೆ. ಎಷ್ಟು ಬರುತ್ತೆ? 12,000 ಫಸ್ಟಿಗೆ. ಓಕೆ, ನೆಕ್ಸ್ಟ್ ಏನು ಮಾಡಬೇಕಿನ್ನ ಇನ್ನು ಇನ್ಸ್ಟಾಲ್ಮೆಂಟ್ ತೆಗೆದುಕೊಳ್ರಿ 13,200, ಅದ್ರೊಳಗೆ ಪ್ಲಸ್ ಮಾಡಬೇಕು. ಪ್ಲಸ್ ಏನು ಮಾಡ್ತೀರಾ? ಈ 12,000 ಮಾಡಬೇಕು. ಅದರ ಹಿಂದಿನ ಇಯರ್ ಪ್ಲಸ್ ಮಾಡ್ಕೋಬೇಕು. ಈ 12,000 ಪ್ಲಸ್ ಮಾಡಿರಿ. ಸೊ ಎಷ್ಟು ಬರುತ್ತೆ? 25,200 ಬರುತ್ತೆ. ಸೊ ಇದಕ್ಕೆ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ? 5 divided by 105 ತೆಗೆದುಕೊಳ್ರಿ. ಸೇಮ್ ಎಷ್ಟು ಬರುತ್ತೆ? 1200. ಅದನ್ನು ಥರ್ಡ್ ಇಯರ್ದಾಗ ಮೆನ್ಷನ್ ಮಾಡಬೇಕು, 1200. ಓಕೆ, ಈ ಥರ ಮೆನ್ಷನ್ ಮಾಡಬೇಕು. ಇನ್ನು ನೆಕ್ಸ್ಟ್ ಇನ್ನು ಏನು ಮಾಡಿರಿ, ಸೆಕೆಂಡ್ ಇಯರ್ ತೆಗೆದುಕೊಳ್ರಿ. ಸೆಕೆಂಡ್ ಇಯರ್ ಹೆಂಗೆ ತೆಗೆದುಕೊಳ್ತೀರಾ? 13,800 ಇನ್ಸ್ಟಾಲ್ಮೆಂಟ್ ತೆಗೆದುಕೊಳ್ಬೇಕು. ಓಕೆ, 13,800 ತೆಗೆದುಕೊಂಡಿದ್ದೇವೆ. ಪ್ಲಸ್ ಇದ್ರ ಹಿಂದಿನ ಎರಡು ಇಯರ್ದ ಕ್ಯಾಶ್ ಪ್ರೈಸ್ ತೆಗೆದುಕೊಳ್ಬೇಕು. ಇಲ್ಲಿ 12,000, ಈ 12,000 ತೆಗೆದುಕೊಳ್ರಿ. ಒನ್ಸ್ ಅಗೇನ್ ಯಾವುದಿದೆ? ಈ 12,000, ಈ 12,000 ತೆಗೆದುಕೊಳ್ಬೇಕು. ನಾವು ಇದನ್ನು ಕ್ಯಾಲ್ಕುಲೇಟ್ ಮಾಡತ್ತವಲ್ಲ. ಸೊ ಈ 12,000 ಆ್ಯಡ್ ಮಾಡಿರಿ. ಒಂದು ಫಸ್ಟಿಗೆ 12,000 12,000 ತೆಗೆದುಕೊಳ್ರಿ. ಸೊ ಇವನ್ನೆಲ್ಲ ಆ್ಯಡ್ ಮಾಡೋದಂದು ಎಷ್ಟು ಬರುತ್ತೆ? 37,800 into 5 divided by 105 ಮಾಡಿದಾಗ 1800 ಬರುತ್ತೆ. ಸೊ ಅದನ್ನ ಮೆನ್ಷನ್ ಮಾಡಿರಿ, 1800 ಮೆನ್ಷನ್ ಮಾಡಿ. ನಂತರ ಈ 13,800ದಲ್ಲಿ ಮೈನಸ್ 1800 ಮಾಡಿ 12,000 ಬರುತ್ತೆ. ಸೊ ಫಸ್ಟಿಗೆ ನೋಡಿರಿ, ಇನ್ಸ್ಟಾಲ್ಮೆಂಟ್ದಲ್ಲಿ ಇಂಟ್ರೆಸ್ಟ್ ಮೈನಸ್ ಮಾಡಬೇಕು. 12,600ದಾಗ 600 ಮೈನಸ್ ಮಾಡಿರಿ, 12,000 ಬರುತ್ತೆ. 13,200ದಾಗ ಮೈನಸ್ 1200 ಲೆಸ್ ಮಾಡಿರಿ, 12,000 ಬರುತ್ತೆ. ನೆಕ್ಸ್ಟ್ 13,800ದಾಗ 1800 ಮೈನಸ್ ಮಾಡಿರಿ, 12,000 ಬರುತ್ತೆ. ಓಕೆ, ಸೊ ಇವಾಗ ಮತ್ತೇನು ಮಾಡೋದನ್ನು ಫಸ್ಟ್ ಇಯರ್ ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಫಸ್ಟ್ ಇಯರ್ ಕ್ಯಾಲ್ಕುಲೇಟ್ ಮಾಡ್ಬೇಕಾರೆ ಏನಿಲ್ಲ, ಸಿಂಪಲ್. ಈಗ ಫಸ್ಟ್ ಇಯರ್ದ ಇನ್ಸ್ಟಾಲ್ಮೆಂಟ್ ತೆಗೆದುಕೊಂಡ್ರೆ ಎಷ್ಟೈತೆ? 14,400 ಇದೆ, 14,400. ಓಕೆ, ಅದಕ್ಕೆ ಪ್ಲಸ್ ಏನು ಮಾಡ್ಬೇಕಾದ್ರೆ ಹಿಂದಿನ ಎಲ್ಲ ಇಯರ್ದ ಕ್ಯಾಶ್ ಪ್ರೈಸ್ ಪ್ರೈಸ ಪ್ಲಸ್ ಮಾಡ್ಕೋತ ಬರಬೇಕು, ಅಂದರೆ ಆ್ಯಡ್ ಮಾಡಬೇಕು. ಸೊ ಇವಾಗ ನಾವು ಸ್ಟಾರ್ಟಿಂಗ್ ಎಲ್ಲಿದ್ದೇವೆ? ಈಗ ನಮಗೆ ಇದು ಇಂಟ್ರೆಸ್ಟ್ ಬೇಕಾಗಿದೆ. ಸೊ ಇಲ್ಲಿ ಫಸ್ಟ್ ಇಯರ್ದಲ್ಲಿ ಬಂದಲ್ಲ, ಸೊ ಫಸ್ಟ್ನೇದಿಂದ ಇದನ್ನು ತೆಗೆದುಕೊಳ್ರಿ, 12,000, ಈ 12,000 ತೆಗೆದುಕೊಳ್ರಿ, ಈ 12,000 ತೆಗೆದುಕೊಳ್ರಿ. ಸೊ ಮೂರು 12,000 12,000 12,000 ತೆಗೆದುಕೊಳ್ರಿ.
ಸೊ ಇಲ್ಲಿ ಪ್ಲಸ್ ಮಾಡಬೇಕು, 12,000, 12,000, 12,000. ಸೊ ಎಷ್ಟು ಬರುತ್ತೆ? 50,400 ಬರುತ್ತೆ. 5 divided by 105 ಮಾಡಿದಾಗ 2400 ಬರುತ್ತೆ. ಸೊ ಈ ಥರ ಏನು ಮಾಡಿರಿ, 2400. ಸೊ ಇಲ್ಲಿ you have to mention 2400 ಇಲ್ಲಿ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ 14,000ದಲ್ಲಿ 2400 ಲೆಸ್ ಮಾಡಿದಾಗ ರಿಮೈನಿಂಗ್ ಎಷ್ಟು ಬರುತ್ತೆ? 12,000 ಬರುತ್ತೆ. ಲಾಸ್ಟಿಗೆ ಸ್ಟಾರ್ಟಿಂಗ್ ಇಯರ್ ಅಂದರೆ ಡೌನ್ ಪೇಮೆಂಟ್ದಾಗ ಯಾವಾಗಲೂ ಇಂಟ್ರೆಸ್ಟ ನಿಲ್ ಇರುತ್ತೆ. ಅಂದರೆ 18,000 ಮೈನಸ್ ಇಲ್ಲಿ ನಿಲ್ ಇತ್ತಂದ್ರೆ ಅದು ರಿಮೈನಿಂಗ್ 18,000 ಬರುತ್ತೆ. ಸೊ ಫೈನಲ್ ಆಗಿ ಈ 12th ಇದು ಕ್ಯಾಶ್ ಪ್ರೈಸ್ ನೋಡಿರಿ, 12,000 ಪ್ಲಸ್ ಮಾಡಿರಿ, 12,000, 12,000, 12,000, 18,000 ಪ್ಲಸ್ ಮಾಡಿದಾಗ ಎಷ್ಟು ಬರುತ್ತೆ? 66,000. ಇಂಟ್ರೆಸ್ಟ್ ಎಷ್ಟು ಬರುತ್ತೆ? 6,000 ಬರುತ್ತೆ. ಸೊ ಈ ಥರ ನೀವು ಏನು ಮಾಡ್ಬೋದು ಅಂದರೆ ಈಸಿಲಿ ಟೈಪ್ ನಂಬರ್ 5 ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಒಂದು ಸಲ ಇನ್ನೊಮ್ಮೆ ಏನು ಮಾಡಿರಿ, ಒಂದು ಸೆಕೆಂಡ ವಿಡಿಯೋ ಏನಿದೆಯಲ್ಲ, ಸೊ ಈ ಕ್ಲಾಸ್ ಏನಿದೆಯಲ್ಲ ಸಂಪೂರ್ಣವಾಗಿ ಫಸ್ಟ್ದಿಂದ ಎಂಡ್ವರೆಗೆ ನೋಡಿರಿ, ನಿಮಗೆ ಸಿಂಪಲಾಗಿ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಓಕೆ, ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಕೂಡ ಶೇರ್ ಮಾಡಿರಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇನ್ನು ಅಪ್ಕಮಿಂಗ್ ಕ್ಲಾಸಸ್ಸಲ್ಲಿ ನಾವಿನ್ನು ಏನು ಮಾಡೋಣ ಅಂದರೆ 10 marks problem or case study ಕೇಳಿದ್ರೆ 15 ಮಾರ್ಕ್ಸ್ ಪ್ರಾಬ್ಲಮ್ ಕೇಳ್ಬೋದು. ಸೊ ಅದನ್ನೆಲ್ಲ ಏನು ಸಾಲ್ವ್ ಮಾಡೋಣ. ಓಕೆ, ಸೊ ಇವತ್ತಿನ ಕ್ಲಾಸ್ ಮಾಡಿ ಇವತ್ತು ಅಪ್ಲೋಡ್ ಮಾಡಿದ್ರೆ ಇವತ್ತು ನಿಮಗೆ ವಿಡಿಯೋ ನೋಡಬೇಕಾದ್ರೆ ನೀವೇನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡಬೇಕು, ಪ್ರೆಸ್ the bell icon ಮಾಡಬೇಕು. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ಏನ ಕಂಟಿನ್ಯೂ ಮಾಡೋಣ. Okay, thank you all.